ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಅಲ್ವಾ? ಭಾರತದ ಅತಿ ದೊಡ್ಡ, ಸೊ I think clear ಅನ್ಕೊಂತೀನಿ ನೋಡಿ. ಎಸ್ ನೋಡಿ, ಎಲ್ರಿಗೂ ಕ್ಲಿಯರ್ ಇದೆನಾ? ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. Welcome to the class ಸ್ನೇಹಿತರೆ. ಬಹು ದಿನಗಳ ನಂತರ ನಾವೇನ್ ಮಾಡ್ತಾ ಇದ್ದೀವಿ, ಈ ಒಂದು ಸಾಮಾನ್ಯ ಕನ್ನಡದ ಯೂಟ್ಯೂಬ್ ತರಗತಿಗಳನ್ನ, ಫ್ರೀ ಕ್ಲಾಸ್ಗಳನ್ನ ನೋಡ್ತಾ ಇದ್ದೀವಿ. ಸೊ ಇನ್ಮೇಲಿಂದ ನಾವು ಸ್ಟಾರ್ಟ್ ಮಾಡೋಣ ಅಂತೆ. ಸೊ ನೀವೆಲ್ಲರೂ ಕೇಳ್ತಾ ಇದ್ರೆ ಸಿ ಟಿ ಎಕ್ಸಾಮ್ ಇದೆ, ಹಾಗಾಗಿ ಸ್ಟಾರ್ಟ್ ಮಾಡ್ರಿ ಅಂತೇಳಿ ಒಂದು ವಾರದಿಂದ ಎಲ್ಲರೂ ಸ್ಪೆಷಲ್ ಕ್ಲಾಸ್ ತೊಗೊಳ್ರಿ, ಫ್ರೀ ಕ್ಲಾಸ್ ತೊಗೊಳ್ರಿ ಅಂತೇಳಿ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, Unacademy ಒಳಗೆ ಏನಾಗ್ತದೆ, ಫ್ರೀ ಕ್ಲಾಸ್ ಆಗಲಿ ಪ್ಲಸ್ ಆಗಲಿ ಸೊ ಇನ್ಮೇಲಿಂದ ಇರೋದಿಲ್ಲ ಅನ್ನೋದು ಆಗಲೇ ಗೊತ್ತಿದೆ. ಸೊ ಹಾಗಾಗಿ ಇಲ್ಲಿ ನಾವು ಇನ್ಮೇಲಿಂದ ಏನು ನೋಡೋಣ, ಸಾಮಾನ್ಯ ಕನ್ನಡದ ತರಗತಿ ನೋಡ್ತೀವಿ. ಅದ್ರ ಜೊತೆಗೆ ಇನ್ನುಳಿದಂಥ ಬೇರೆ ಬೇರೆ ಎಕ್ಸಾಮ್ಗಳಿಗೂ ಕೂಡ ಸಂಬಂಧಪಟ್ಟಂಗೆ ತರಗತಿಗಳನ್ನು ಸ್ಟಾರ್ಟ್ ಮಾಡೋಣಂತೆ. ಓಕೆ, ಸೊ ನಿಮ್ಮ ಡೌಟ್ಸ್ಗಳು ಏನೇ ಇದ್ರೂ ಕೂಡ ನಂದು ಟೆಲಿಗ್ರಾಮ್ ಗ್ರೂಪ್ ಇದೆಲ್ಲ Ramesh Academy, ಸೊ ಅಲ್ಲಿ ಕೂಡ ನೀವು ಹಾಕಬಹುದು. ಜೊತೆಗೆ ನನ್ನ ನಂಬರ್ ಕೂಡ ಇದೆ, okay, seven zero one nine eight two zero eight seven zero. ಏನಾದ್ರು ಡೌಟ್ಸ್ ಇದ್ದರೆ ವಾಟ್ಸಪ್ ಮಾಡ್ಬೋದು, seven zero one nine eight two zero eight seven zero. So free ಇದ್ದಾಗ ನಾನು ಇದಕ್ಕೆ ಆನ್ಸರ್ ಮಾಡ್ತೇನೆ. ಸೊ ಸ್ಟಾರ್ಟ್ ಮಾಡೋಣ. ನಿಮ್ಮ ಸ್ನೇಹಿತರು ಯಾರಿದಾರ ಅವ್ರು ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ, ಅವರಿಗೆ ಈ ಕ್ಲಾಸ್ ಲಿಂಕನ್ನು ಶೇರ್ ಮಾಡಿರಿ. ಎಷ್ಟು ಆದಷ್ಟು ನೀವು ಏನಂದ್ರೆ ಹೊಸಬರಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪ್ರತಿ ದಿವಸ ಏನಪ್ಪ ಅಂದ್ರೆ ತರಗತಿಗಳನ್ನ ನಾವು ನೋಡ್ತಾ ಬರೋಣ ಅಂತ. ಓಕೆ, ಹಾಗಾದ್ರೆ ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ. ವಿಸ್ತಾರ ಈ ಪದದ ತದ್ಭವ ರೂಪ ಏನಾಗ್ತದೆ ನೋಡಿ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ, ಲಿಂಕನ್ನು ಶೇರ್ ಮಾಡಿ ಬೇರೆ ಬೇರೆ ಗ್ರೂಪಲ್ಲೂ ಹಾಕ್ರಿ ಸ್ನೇಹಿತರೆ, ಅವರು ಕೂಡ ಜಾಯ್ನ್ ಆಗಲಿ. ಸೊ ಇಲ್ಲಿ ವಿಸ್ತಾರ ಎನ್ನುವಂತ ಪದದ ಅರ್ಥ ಏನಾಗ್ತದ, ತದ್ಭವ ರೂಪ ನೋಡ್ತಾ ಇದ್ದೇವೆ. ತದ್ಭವ ರೂಪ ಏನಾಗತ್ತ ಯಾವಾಗ್ಲೂ ಗೊತ್ತೇ ಅಲ್ವಾ ನಿಮಗೆ, ವ ಕಾರಕ ಬ ಕಾರ ಬರ್ತದ ಅಂತೇಳಿ. ವಿಸ್ತಾರ ಬಿತ್ತರ ಅನ್ನೋದು ಗಮನಿಸ್ಕೊಳ್ಳಿ. ಅದೇ ನೀವು ವಿಧಿ ಆಗಿತ್ತು ಅಂತಂದ್ರೆ ಏನಂತೀರಿ, ಬಿದಿ ಅಂತ ಆಗ್ತಿತ್ತು, ಹೌದಾ? ವಿಜ್ಞಾನ ವಿಜ್ಞಾನ ಅಂತ ಆಗ್ತಿದ್ರೆ ಅದರ ತದ್ಭವ ರೂಪ ಭಿನ್ನಾಣ ಅಂತ ಬರ್ತಿತ್ತು, ಭಿನ್ನಾಣ, ಹೌದಲ್ವಾ? ಇನ್ನ ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ, ಕನ್ನಡದಲ್ಲಿ ಚಂಪು ಪ್ರಕಾರದಲ್ಲಿ ಕೃತಿ ರಚಿಸಿದ ಕವಿಗಳು ಯಾರು ಅಂತ ಇದೆ. ಸೊ ಇಲ್ಲಿ ನೋಡಿ, ಇದು ಏನಾಗಿದೆ, ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತ ಪ್ರಶ್ನೆ ಆಗಿತ್ತು. ಹಾಗಾದ್ರೆ ಚಂಪು ಪ್ರಕಾರದಲ್ಲಿ ಕೃತಿ ರಚನೆ ಮಾಡಿದಂತ ಕವಿಗಳು ಕುಮಾರವ್ಯಾಸ, ಪಂಪ, ರತ್ನಾಕರವರ್ಣಿ, ನಾಗಚಂದ್ರ ಅಂತ ಇದೆ. ಸೊ ಇವುಗಳ ಸರಿಯಾದ ಅನುಕ್ರಮಣಿಕೆ ಕೆಳಗಡೆ ಕೊಡ್ಲಾಗದ, ಯಾವುದು ಗುರುತಿಸ್ಕೊಳ್ಳಿ.
ಸಿ ಕನ್ನಡದಲ್ಲಿ ಚಂಪು ಪ್ರಕಾರದ ಕೃತಿ ರಚನೆ ಮಾಡಿರುವಂತವ್ರು, ಮೊಟ್ಟ ಮೊದಲ ಚಂಪು ಕಾವ್ಯ ರಚನೆ ಮಾಡಿದಂಥವ್ರು ಯಾರು ಅಂತ ಕೇಳಿದ್ರೆ ಅದನ್ನ ಹೇಳುವಂಥದ್ದು ಉತ್ತರ ಏನ್ರಿ? ಪಂಪ ಆಗಿರ್ತಾನ. ಮೊಟ್ಟ ಮೊದಲ ಆ ಕಾವ್ಯ ಯಾವುದು? ಆದಿಪುರಾಣ ಅಂತ ಹೇಳ್ತೀವಿ. ಆದಿಪುರಾಣ ಚಂಪು ಪ್ರಕಾರದಲ್ಲಿ ರಚನೆ ಮಾಡಿರುವಂತ ಮೊಟ್ಟ ಮೊದಲ ಕೃತಿ ಆದಿಪುರಾಣ ಅಂತ ಹೇಳ್ಬೋದು. ಸೊ ಇಲ್ಲಿ ಯಾರಪ್ಪ ಅಂತಂದ್ರ ಚಂಪು ಪ್ರಕಾರದಲ್ಲಿ ಪಂಪ ಆಗಿರ್ತಾನೆ, ಈವನ್ ನಾಗಚಂದ್ರ ಕೂಡ. ಇವರಿಬ್ರು ಕೂಡ ಏನಪ್ಪಾ ಅಂದ್ರ ಚಂಪು ಪ್ರಕಾರದಲ್ಲಿ ಕೃತಿ ರಚನೆ ಮಾಡಿದ್ರಿಂದ ಎರಡು ಮತ್ತು ನಾಲ್ಕು ಸರಿಯಾದ ಉತ್ತರ ಆಪ್ಷನ್ ಎ ಆಗತ್ರಿ. ಇನ್ನು ಅದೇ ರೀತಿ ಆ ಕುಮಾರವ್ಯಾಸ ಕುಮಾರವ್ಯಾಸ ಏನಾಗಿರ್ತಾನ್ರಿ? ಅವಂದು ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ ಅಂತ ಕೂಡ ಕರಿತೀರಿ. ಯಾವ ಷಟ್ಪದಿ ಒಳಗೈತಿ ಅಂದ್ರೆ ಭಾಮಿನಿ ಷಟ್ಪದಿ ಒಳಗೈತಿ. ಭಾಮಿನಿ ಷಟ್ಪದಿ ಒಳಗೆ ಇವನ ರಚನೆ ಮಾಡಿರ್ತಾನ, ಅದ ನಿಮ್ಗೆ ಗೊತ್ತಿರಬೇಕು. ಸೊ ಇನ್ನು ಅದೇ ರೀತಿಯಾಗಿ ರತ್ನಾಕರವರ್ಣಿ ಅಂತಕ್ಕಂಥವನು ಭರತೇಶ ವೈಭವ ಬರ್ದಿರ್ತಾನ. ಭರತೇಶ ವೈಭವ, ಈತನ ಭರತೇಶ ವೈಭವ ಒಂದು ಶೃಂಗಾರ ಕಾವ್ಯ ಕೂಡ ಹೌದು. ಭರತೇಶ ವೈಭವ ಶೃಂಗಾರ ಕಾವ್ಯ ಕೂಡ ಹೌದು. ಸೊ ಇದು ಯಾವ ಪ್ರಕಾರದಲ್ಲಿ ರಚನೆ ಆಗ್ಯದ ಅಂತ ಕೇಳಿದ್ರ ಸಾಂಗತ್ಯ ಪ್ರಕಾರದಲ್ಲಿ ರಚನೆ ಆಗ್ಯದ. ಇದಿಷ್ಟು ವಿಚಾರಗಳು ಗೊತ್ತಿರ್ಬೇಕು. ಸರಿ, ನೆಕ್ಸ್ಟ್ ಪ್ರಶ್ನೆ ಗಮನಿಸ್ಕೊಳ್ಳಿ. ಮಾತ್ರಾಗಣದಲ್ಲಿ ನಾಲ್ಕು ಪಾದಗಳುಳ್ಳ ಪದ್ಯ ಯಾವುದು? ಮಾತ್ರಾಗಣದಲ್ಲಿ ನಾಲ್ಕು ಪಾದಗಳುಳ್ಳ ಪದ್ಯ. ಓಕೆ, ನಾಲ್ಕು ಪಾದಗಳುಳ್ಳ ಪದ್ಯ ಕಂದ ಪದ್ಯ ಕೊಡ್ತಾ ಇದ್ದೀರಾ, ವೆರಿ ಗುಡ್ ರೀ. ಇಲ್ಲಿ ಒಂದು ಗಮನಿಸ್ಕೊಳ್ಳಿ, ಛಂದಸ್ಸು. ಛಂದಸ್ನಲ್ಲಿ ಎಷ್ಟು ವಿಧಗಳು ಅಂತ ಕೇಳಿದಾಗ ನೀವು ಹೇಳಬೇಕಾಗಿರುವಂಥದ್ದು ಏನಂತಂದ್ರೆ ಮೂರು ವಿಧ ಸ್ನೇಹಿತರೆ. ಯಾವುದು ಅಂತಂದ್ರೆ ಒಂದು ಅಕ್ಷರಗಣ, ಎರಡನೇದಾಗಿ ಅಂಶಗಣ, ಮೂರನೇದಾಗಿ ಮಾತ್ರಾಗಣ. ಹೌದಾ? ಇನ್ನು ಅಕ್ಷರಗಣದಲ್ಲಿ ಏನ್ ಬರ್ತಾವ್ರಿ? ಖ್ಯಾತ ಕರ್ನಾಟಕ ವೃತ್ತಗಳು ಬರ್ತಾವ. ಖ್ಯಾತ ಕರ್ನಾಟಕ ವೃತ್ತಗಳು. ಈ ಖ್ಯಾತ ಕರ್ನಾಟಕ ವೃತ್ತಗಳು ಏನಿದಾವಲ್ಲ ಇವುಗಳು ನಾಲ್ಕು ಸಾಲಿನ್ವೆ. ಇನ್ನು ಇದರಲ್ಲಿ ನಾಲ್ಕು ಸಾಲು ಏನಾಗಿರ್ತಾವ? ಸಮನಾಗಿರ್ತಾವ. ಅಕ್ಷರಗಣದಲ್ಲಿ ಬರುವಂತ ಖ್ಯಾತ ಕರ್ನಾಟಕ ವೃತ್ತಗಳು ನಾಲ್ಕು ಸಾಲುಗಳು ಸಮನಾಗಿರ್ತಾವ. ಶ್ರುತಿ ಅವರೇ ನೋಡೋಣ ಮೇಡಮ್, ಅವಶ್ಯವಾಗಿ, thanks. ಇನ್ನು ಅಂಶಗಣದಲ್ಲಿ ಏನ್ ನೋಡ್ತೀರಿ? ಎರಡು ಭಾಗ ನೋಡ್ತೀರಿ. ಅಂಶಗಣದಲ್ಲಿ ಎರಡು ವಿಧ ಐತಿ. ಒಂದು ಸಾಂಗತ್ಯ, ಇನ್ನೊಂದು ತ್ರಿಪದಿ. ಸ್ನೇಹಿತರೆ, ಶುದ್ಧ ದೇಶಿ ಛಂದಸ್ಸು ಯಾವುದು ಅಂದ್ರೆ ಸಾಂಗತ್ಯ ಮತ್ತು ತ್ರಿಪದಿಗಳು ಅಂಶಗಣ ಶುದ್ಧ ದೇಸಿ ಛಂದಸ್ಸನ್ನ ಒಳಗೊಂಡಿರುವಂತದ್ದಾಗಿರ್ತದ. ಸಾಂಗತ್ಯ ಕೂಡ ನಾಲ್ಕು ಸಾಲು, ಆದ್ರೆ ಇಲ್ಲಿ ಹೆಂಗಿರ್ತದ? ಒಂದು ಮತ್ತು ಮೂರನೇ ಸಾಲು, ಎರಡು ಮತ್ತು ನಾಲ್ಕನೇ ಸಾಲು ಸಮನಾಗಿರ್ತಾವ. ಇದನ್ನ ನೀವು ಗಮನಿಸ್ಕೋಬೇಕು. ತ್ರಿಪದಿ ಏನಾಗಿರ್ತದ? ಮೂರ್ ಸಾಲಿನ ಪದ್ಯ. ತ್ರಿಪದಿಯ ಚಕ್ರವರ್ತಿ ಅಂತ ನಾವು ಯಾರನ್ನ ಕರಿತೀವಿ? ಸರ್ವಜ್ಞನನ್ ಕರಿತೀವಿ, ತ್ರಿಪದಿಯ ಚಕ್ರವರ್ತಿ. ಸಾಂಗತ್ಯ ಕವಿ ಅಂತ ಯಾರನ್ನ ಕರಿತೀವಿ? ಅದು ಭರತೇಶ ವೈಭವ ಬರೆದಿರುವಂತ ರತ್ನಾಕರವರ್ಣಿ.
ಅಯ್ಯೋ, ರೀಜಾಯ್ನ್ ಆಗ್ರಿ, ಕಟ್ ಅಂತ ತೋರಿಸ್ತಾ ಇದೆ ಅದು, ಬರ್ದಿದ್ದೆಲ್ಲ ಹೋಗ್ತದಲ್ಲ ಈಗ. ಕೀಪ್, ಹಾ ಕ್ಲಿಯರ್ ಇದೆ ನೋಡ್ರಪ್ಪ. ರೀಜಾಯ್ನ್ ಆಗ್ರಿ. ಹ್ಮ್ ಇಲ್ಲಿ ನೋಡಿ, ಅಂಶಗಣದೊಳಗೆ ಏನಾಗತ್ತ, ಸಾಂಗತ್ಯ ತ್ರಿಪದಿ ಕಂಡು ಬರ್ತಾವ. ಇನ್ನ ಮಾತ್ರಾಗಣದಲ್ಲಿ ನೀವು ಮೂರ್ ವಿಧಗಳನ್ನ ಗಮನಿಸ್ಕೊಂತೀರಿ. ಮಾತ್ರಾಗಣದಲ್ಲಿ ಯಾವ್ದಪ್ಪ ಮೂರ್ ವಿಧಗಳು ಅಂತಂದ್ರ ಗಮನಿಸ್ಕೊಳ್ಳಿ. ಮಾತ್ರಾಗಣದಲ್ಲಿರುವಂತ ಮೂರ್ ವಿಧಗಳು ಯಾವ್ಯಾವ್ದು ಅಂತಂದ್ರ ಆ ಷಟ್ಪದಿ, ರಗಳೆ ಮತ್ತು ಕಂದಪದ್ಯ. ಹೌದಾ? ಕಂದಪದ್ಯ ಏನಾಗಿರ್ತದೆ ಸ್ನೇಹಿತರೆ, ನಾಲ್ಕು ಸಾಲಿಂದು. ರಗಳೆ ಸಾಲುಗಳ ಮಿತಿ ಇಲ್ಲ. ಷಟ್ಪದಿ ಅಂತಕ್ಕಂಥದ್ದು ಆರು ಸಾಲಿಂದ ಆಗಿರ್ತದೆ. ಓಕೆ, ಇದು ಗೊತ್ತಿರಲಿ. ಆ ಇದು ಯಾಕೋ ಒಂದ್ ಸ್ವಲ್ಪ ಏನೋ ಪ್ರಾಬ್ಲಮ್ ರೀ, ಒಂದ್ ಸೆವೆನ್ ಮಿನಿಟ್ಸ್ ಹಿಂಗೆಲ್ಲ ಕೂಡ ಹೋಗ್ಬಿಡ್ತದ. ರೀಜಾಯ್ನ್ ಆಗ್ರಿ, ಓಕೆ, ಲಿಂಕಿಂದ. ನೆಕ್ಸ್ಟ್ ಈ ಪ್ರಶ್ನೆ ನೋಡ್ರಿ, ಇವು ಕನ್ನಡದ ವ್ಯಾಕರಣ ಗ್ರಂಥಗಳು ಅಂತ ಇದೆ. ಯಾವ್ದ್ರಿ ವ್ಯಾಕರಣ ಗ್ರಂಥಗಳು? ಮಹೇಂದ್ರ, ಶುಭ ಸಂಜೆ ಸ್ನೇಹಿತರೆ, ಮತ್ತೆಲ್ಲ ಜಾಯ್ನ್ ಆಗಿರಿ. Welcome to the class ರೀ. ಕನ್ನಡದ ವ್ಯಾಕರಣ ಗ್ರಂಥಗಳು ಯಾವುದು? ಶಬ್ದಮಣಿ ದರ್ಪಣ, ರಸರತ್ನಾಕರ, ಅಪ್ರತಿಮ ವೀರಚರಿತೆ, ಕರ್ನಾಟಕ ಶಬ್ದಾನುಶಾಸನ ಅಂತ ಇದೆ. ಉತ್ತರ ಏನ್ ನೋಡಿ. ಶ್ರೀನಿವಾಸ್, ಇನ್ನ ಡೌಟ್ ಸ್ನೇಹಿತರೆ. ಮಾಲು ದುಷ್ಟ ಬುದ್ಧಿದ್ದು ಇದ್ರ ಬರ್ಬೋದು ನೋಡ್ರಿ, ಅದು ಏನದು ಪಂಚತಂತ್ರ. ಹ್ಮ್ ಇಲ್ಲಿ ನೋಡ್ರಿ, ಕನ್ನಡದ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ, ರಸ ರಸರತ್ನಾಕರ, ಅಪ್ರತಿಮ ವೀರಚರಿತೆ, ಕರ್ನಾಟಕ ಶಬ್ದಾನುಶಾಸನ ಅಂತ ಐತಿ. ವ್ಯಾಕರಣ ಗ್ರಂಥ ಅಂತ ಬಂದಾಗ ಶಬ್ದಮಣಿ ದರ್ಪಣ ಅಂತ ಹೇಳ್ತೀರಿ. ಯಾರ್ದಪ್ಪ ಇದು? ಕೇಶಿರಾಜ ಬರೆದಿರುವಂತದ್ದು. ಓಕೆ, ಆಮೇಲೆ ಕರ್ನಾಟಕ ಶಬ್ದಾನುಶಾಸನ ಅಂತ ಬರ್ತದ, ಇದು ಯಾರ್ದು ಅಂತಂದ್ರ ಭಟ ಕಳಂಕಂದು. ಸೊ ಹಂಗಾಗಿ ಇವೆರಡನ್ನ ಮಾತ್ರ ನೀವು ಗುರುತಿಸ್ಕೊಂತೀರಿ. ಯಾವುದು ಒಂದು ಮತ್ತು ನಾಲ್ಕು ಆಗ್ತದ, ಆಪ್ಷನ್ ಎ ರೀ. ಇಲ್ಲಿ ರಸರತ್ನಾಕರ ಅಂತಕ್ಕಂಥದ್ದು ರಸ ರಸ ವಿವೇಚನೆಯನ್ನು ಹೇಳುವಂತ ಕೃತಿ ಆಗಿದ್ರೆ, ಅಪ್ರತಿಮ ವೀರಚರಿತೆ ಅಂತಕ್ಕಂಥದ್ದು ಚಿಕ್ಕ ದೇವರಾಜ ಒಡೆಯರ ಕುರಿತಾಗಿ ಹೇಳುವಂತ ಕೃತಿ ಯಾರ್ದು ಅಂತಂದ್ರ ಕಮೆಂಟ್ ಹಾಕ್ರಿ ನೋಡೋಣ. ಅಪ್ರತಿಮ ವೀರಚರಿತೆ, ಬಸವರಾಜ ವಿಜಯ, ಆ ಆಮೇಲೆ ಬಸವರಾಜ ಚಿಕ್ಕದೇವರಾಜ ವಿಜಯ, ಚಿಕ್ಕದೇವರಾಜ ವಿಜಯ, ಚಿಕ್ಕದೇವರಾಜ ವಂಶಾವಳಿ ಮತ್ತು ಅಪ್ರತಿಮ ವೀರಚರಿತೆ ಅನ್ನುವಂಥ ಕೃತಿಗಳನ್ನು ಬರೆದಿರ್ತಾನೆ. ಸಿಂಗರಾರ್ಯನ ಸಹೋದರ ಈತ ಯಾರಪ್ಪ ಅಂದ್ರ ತಿರುಮಲಾರ್ಯ ಆಗಿರ್ತಾನ್ರಿ.
ಇನ್ನ ಈ ಒಂದು ಶಬ್ದ ಗಮನಿಸ್ಕೊಳ್ಳಿ, ಕುರುರಾಜಂ ತೊಡೆವೇನಗೆ ಅಂತ ಇದೆ. ಸೊ ಈ ಪಾದದಲ್ಲಿರುವಂತ ಮಾತ್ರೆಗಳ ಸಂಖ್ಯೆ ಗುರುತಿಸ್ಕೊಳ್ಳಿ. ಹೀಗೂ ಕೂಡ ಕೆಲವೊಂದ್ಸಲ K P S C group C ಒಳಗೆಲ್ಲ ಕೊಟ್ಟಾನ. ಸೊ ಹೀಗೆ ಕೊಟ್ಟಾಗ ನೀವೇನ್ ಮಾಡ್ಬೇಕು, ಪ್ರಸ್ತಾರ ಹಾಕ್ಬೇಕು, ಗುರು ಲಘು ಗುರುತಿಸ್ಕೋಬೇಕು ಸ್ನೇಹಿತರೆ. ಗುರು ಲಘು ಗುರುತಿಸ್ಕೊಳ್ಳೋದ್ರ ಮೂಲಕ ಸೊ ಎಷ್ಟು ಮಾತ್ರೆಗಳಿದಾವ ಅನ್ನೋದನ್ನ ಲೆಕ್ಕ ಹಾಕ್ತೀರಾ. ಶ್ರೀನಿವಾಸ್ ಇನ್ನು ಡೌಟ್ ಸ್ನೇಹಿತರು ಓಪನ್ ಆಗಲ್ಲ, ಅದಕ್ಕಾಗಿ ಇಲ್ಲೇ ಜಾಯಿನ್ ಆಗ್ರಿ ಈಗ. ಸೊ ಇಲ್ಲಿ ಗಮನಿಸ್ಕೊಡ್ರಿ ಹೇಗೆ ಲಘು ಲಘು ರಾ ದೀರ್ಘ ಸ್ವರ ಇರೋದ್ರಿಂದ ಗುರು ಆಗತ್ತ, ಅನುಸ್ವಾರದಿಂದ ಕೂಡಿದ್ರಿಂದ ಗುರು ಆಗತ್ತ. ಮತ್ತೇನು ಲಘು ಲಘು ವೇ ಅಂತ ಇದೆ, ದೀರ್ಘ ಸ್ವರ ಇರೋದ್ರಿಂದ ಗುರು ಆಗತ್ತ, ಲಘು ಲಘು. ನೋಡ್ರಿ ಎಷ್ಟಾಯ್ತು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಟೋಟಲ್ ಆಗಿ ಎಷ್ಟಪ್ಪ, ಹನ್ನೆರಡು ಇದಾವ್ ಮಾತ್ರೆಗಳು. ಹಾಗಾಗಿ ನೀವು ಆಪ್ಷನ್ ಬಿ ಗುರುತಿಸ್ಕೋಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಇದನ್ನ ನೋಡಿ, ಈ ಕೆಳಗಿನವುಗಳಲ್ಲಿ ಸರಿಯಾಗಿರುವ ಆಯ್ಕೆಯನ್ನ ಗುರುತಿಸ್ಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಸರಿಯಾಗಿರುವ ಆಯ್ಕೆ ಯಾವ್ದು ನೋಡ್ರಿ. ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್ ಅಂತ ಇದೆ. ಕನ್ನಡದ ಕಾದಂಬರಿ ಸಾರ್ವಭೌಮ ಅನ ಕೃಷ್ಣರಾಯರು ಅಂತ ಇದೆ. ಕನ್ನಡದ ದಾಸಯ್ಯ ಶಾಂತಕವಿ ಅಂತ ಇದೆ. ಇನ್ನು ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ ಅಂತ ಇದೆ. ಸೊ ಹಾಗಾದ್ರೆ ಇದರಲ್ಲಿ ಸರಿಯಾಗಿರುವ ಆಯ್ಕೆ ಯಾವ್ದು ನೋಡ್ರಿ. ನೋಡ್ರಿ, ಕನ್ನಡದ ಕೋಗಿಲೆ ಅಂತ ಕರೆಯುವಂಥದ್ದು ಪಿ ಕಾಳಿಂಗರಾವ್ ಅವರಿಗೆ, ಇದು ಕರೆಕ್ಟೇ ಇದೆ. ಕನ್ನಡದ ಕಾದಂಬರಿ ಸಾರ್ವಭೌಮ ಅನ ಕೃಷ್ಣರಾಯರು, ಆದ್ರೆ ಕಾದಂಬರಿ ಪಿತಾಮಹ ಯಾರು? ಕಾದಂಬರಿ ಪಿತಾಮಹ ಕಾದಂಬರಿ ಪಿತಾಮಹ ಅಂತ ಬಂದ್ರ ಗಳಗನಾಥ ಆಗಿರ್ತಾರೆ, ಗಳಗನಾಥ. ಓಕೆ, ಇನ್ನು ಕನ್ನಡದ ದಾಸಯ್ಯ ಶಾಂತಕವಿ, ಶಾಂತಕವಿ ಅವರ ಪೂರ್ಣ ಹೆಸರು ಸಕ್ರಿ ಬಾಳಾಚಾರ್ಯ ಅಂತ ನೀವು ಹೇಳ್ಬೇಕು. ಇನ್ನು ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ ಆಗಿರ್ತಾರೆ. ಓಕೆ, ಇದನ್ನ ನೆನ್ಪಿಟ್ಕೊಡ್ರಿ. ಇನ್ನು ಕನ್ನಡದ ಕಾಳಿದಾಸ ಯಾರು, ಅದನ್ನು ಕೂಡ ಕೇಳ್ಬೋದು. ಕನ್ನಡದ ಕಾಳಿದಾಸ, ಕನ್ನಡದ ಕಾಳಿದಾಸ ಕೇಳಿದ್ರೆ ಎಸ್ ವಿ ಪರಮೇಶ್ವರ ಭಟ್ರು ಹೇಳ್ರಿ, ಎಸ್ ವಿ ಪರಮೇಶ್ವರ ಭಟ್. ಇಲ್ಲಿ ನಾಲ್ಕು ಹೇಳಿಕೆಗಳು ಸರಿಯಾಗಿದ್ರಿಂದ ಆಪ್ಷನ್ ಡಿ ಸರಿಯಾದ ಆಯ್ಕೆ ರೀ. ಸರಿ, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಅರಳು ಮಗ್ಗು ಎಂಬುದು ಏನಾಗತ್ತ, ಯಾವ ಸಮಾಸ ನೋಡಿ. ಅರಳು ಮಗ್ಗು, ಅರಳು ಮಗ್ಗು ಯಾವ ಸಮಾಸ? ಯಾರೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ ರೀ. ನಿಮ್ಮ ಸ್ನೇಹಿತರಿದ್ರೆ ಅವ್ರಿಗೂ ಕೂಡ ಕ್ಲಾಸ್ ಲಿಂಕ್ ಅನ್ನು ಶೇರ್ ಮಾಡ್ರಿ.
ಹಾ, ಡಿ ಆರ್ ಡಿ ಒ ಹೌದ್ರಿ. ನೋಡ್ರಿ ಇಲ್ಲಿ ಹೆಂಗಾಗುತ್ತದ, ಅರಳುವುದು ಮೊಗ್ಗು, ಅರಳುವುದು ಅದಕ್ಕೆ ಮೊಗ್ಗು, ಏನಾಗತ್ತ? ಅರಳು ಮೊಗ್ಗು, ಅರಳುವುದು ಅದಕ್ಕೆ ಮೊಗ್ಗು, ಅರಳು ಮೊಗ್ಗು. ಪೂರ್ವಪದ ಏನಾಗದ ಸ್ನೇಹಿತರೆ? ಕೃದಂತವಾಗದ. ಪೂರ್ವಪದ ಕೃದಂತವಾಗಿದ್ದು ಉತ್ತರ ಪದ ನಾಮಪದದಿಂದ ಕೂಡಿತ್ತು ಅಂತಂದ್ರ ಇದನ್ನ ನೀವ್ ಏನ್ ಹೇಳ್ತೀರಿ ಅಂತಂತಂದ್ರ ಗಮಕ ಸಮಾಸ ಅಂತ ಹೇಳ್ತೀರಿ. ಯಾವ ಸಮಾಸ ಇದು? ಗಮಕ ಸಮಾಸ ಆಗಿರ್ತದ, ನೆನ್ಪಿಟ್ಕೊಳ್ಳಿ. ಸೊ ಗಮಕ ಸಮಾಸದೊಳಗೆ ಎರಡ್ ರೀತಿ ನೋಡ್ತೀರಿ. ಒಂದು ಪೂರ್ವಪದ ಕೃದಂತವಾಗಿರ್ತದ, ಇಲ್ಲೊಂದ್ ಇಲ್ಲ ಅಂತಂದ್ರೆ ಅದು ಆ, ಸರ್ವನಾಮ ಆಗಿರ್ತದೆ. ಉದಾಹರಣೆಗೆ ಆ ಮನೆ, ಆ ಮನೆ ಅಂತಂದ್ರೆ ಹೆಂಗ ವಿಗ್ರಹಿಸ್ಬೇಕು? ಅದು ಅದಕ್ಕೆ ಮನೆ, ಆ ಮನೆ, ಈ ಜಾಗ, ಇದು ಅದಕ್ಕೆ ಜಾಗ, ಈ ಜಾಗ. ಓಕೆ, ಸುಡುವುದು. ಆ ಇನ್ನೊಂದು ಉದಾಹರಣೆ ಕೊಡ್ಬೇಕಂದ್ರೆ ಕೃದಂತಕ್ಕ. ಓಕೆ, ಫಾರ್ ಎಕ್ಸಾಂಪಲ್ ಆ ಮಾಡಿದ ಅಡಿಗೆ, ಮಾಡಿದುದು ಅದಕ್ಕೆ ಅಡಿಗೆ, ಮಾಡಿದಡಿಗೆ, ಮಾಡಿದಡಿಗೆ. ಈ ಮಾಡಿದುದು ಅನ್ನೋದೇನಾಗತ್ರಿ? ಕೃದಂತವಾಗಿರ್ತದ. ಹೀಗೆ ಅಪೂರ್ಣಗೊಂಡ ಕ್ರಿಯಾಪದಗಳು ಕೃದಂತ ಬರ್ತಾ ಇದಾವ ಅಂತಂದ್ರ ಅದನ್ನ ಗಮಕ ಸಮಾಸ ಅಂತಾನೆ ನೀವು ಕರಿತೀರ. ನೆಕ್ಸ್ಟ್ ನೋಡ್ರಿ, ಕನ್ನಡ ಮಾಧ್ಯಮ ವ್ಯಾಕರಣ ಈ ಗ್ರಂಥವನ್ನ ಬರೆದವ್ರು ಯಾರು? ಯಾರು ನೋಡಿ ಸ್ನೇಹಿತರೆ? ಕನ್ನಡ ಮಾಧ್ಯಮ ವ್ಯಾಕರಣ. ಸಿ ಕನ್ನಡ ಮಾಧ್ಯಮ ವ್ಯಾಕರಣ ಅಂತಕ್ಕಂಥದ್ದು ಯಾರ್ದ್ರಿ ಅಂತಂದ್ರ ಕ್ವಶನ್ ಹಿಂದೂ ಕೂಡ ಆಗಿತ್ತು, ತೀನಂ ಶ್ರೀಕಂಠಯ್ಯ ಅನ್ನೋದನ್ನ ಗಮನಿಸ್ಕೊಂತೀರಿ. ತೀನಂ ಶ್ರೀಕಂಠಯ್ಯನವ್ರದ್ದು. ಇನ್ನ ಬಿ ಎಂ ಶ್ರೀಕಂಠಯ್ಯನವ್ರು ಏನಪ್ಪಾ ಅಂತಂದ್ರ ಆ, ಕನ್ನಡ ಕೈಪಿಡಿ ಅನ್ನುವಂಥ ಕೃತಿ ಬರ್ದಾರ. ಕನ್ನಡ ಕೈಪಿಡಿ. ಈ ಕನ್ನಡ ಕೈಪಿಡಿ ಅನ್ನುವಂಥ ಕೃತಿ ಒಳಗ ಅವ್ರೇನ್ ಹೇಳ್ತಾರ, ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಕಾವೇರಿ ನದಿಗೆ ಹೋಲ್ಸ್ಯಾರ ಅವ್ರು. ಕಾವೇರಿ ನದಿಗೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಹೋಲ್ಸ್ಯಾರ. ಅದೇ ಹರಿಯುವ ಹೊಳೆಗೆ ಹೋಲಿಸಿದವ್ರು ಯಾರು ಕೇಳ್ಬೋದು. ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸಿದವ್ರು ಯಾರು? ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸಿದವರು ಇ ಪಿ ರೈಸ್ ಆಗಿರ್ತಾರೆ. ಬಿ ಎಲ್ ರೈಸ್ ಅಲ್ಲ, ಇ ಪಿ ರೈಸ್. ಇನ್ನ ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ. ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಯಾರು? ಕಮೆಂಟ್ ಅಲ್ಲಿ ಹಾಕ್ರಿ. ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಯಾರು?
ಸುನೀತಾ ಮೇಡಮ್, ಪೋಲ್ ಆಪ್ಷನ್ ಇದರಲ್ಲಿ ಕಷ್ಟ ರೀ ಕೊಡೋದು, ನಾವು Unacademy ಲಿ ಕೊಟ್ಟಂಗ ಇರಂಗಿಲ್ಲ ಅದು. ಓಕೆ, ಹಾ, ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಡಿ ಎಸ್ ಶಂಕರ ಭಟ್ರದಾಗಿರ್ತದೆ. ಓಕೆ, ಸೊ ಇಲ್ಲಿ ನೋಡ್ಬೋದು ತಿರಂ ಶ್ರೀಕಂಠನವರದ ಕೃತಿ ಕನ್ನಡ ಮಾಧ್ಯಮ ವ್ಯಾಕರಣ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ರೌಪ್ಯ ಅಂತ ಇದೆ. ರೌಪ್ಯ ಅಂತಂದ್ರೆ ಏನ್ರಿ? ರೌಪ್ಯ ರೌಪ್ಯ ಸಿ ರೌಪ್ಯ ಅಂದ್ರೆ ಬೆಳ್ಳಿ ಅಂತ ಆಗ್ತದೆ. ವೆರಿ ಗುಡ್, ಆಲ್ಮೋಸ್ಟ್ ಕೊಡ್ತಾ ಇದ್ರಿ. ಜಿಂಕೆಗೆ ಮೃಗ ಅಂತ ಕೂಡ ಕರೀತಾರ, ಮೃಗ. ಓಕೆ, ನೆಕ್ಸ್ಟ್ ಹರಿದಾಸ ಕೀರ್ತನೆಗಳನ್ನು ಮೊಟ್ಟ ಮೊದಲ ಬಾರಿಗೆ ರಚನೆ ಮಾಡಿದಂಥವ್ರು ಯಾರು? ಹರಿದಾಸ ಕೀರ್ತನೆಗಳ ಏನ್ ಕಂಡು ಬರ್ತವೆ ಅವುಗಳನ್ನ ಮೊಟ್ಟ ಮೊದಲ ಬಾರಿಗೆ ರಚಿಸಿದವ್ರು ಯಾರು? ವ್ಯಾಸರಾಯರು, ನರಹರಿ ತೀರ್ಥರು, ವಾದಿರಾಜರು ಮತ್ತು ಶ್ರೀಪಾದರಾಜರು ಅಥವಾ ಶ್ರೀಪಾದರಾಯರು ಅಂತ ಇದೆ. ಉತ್ತರ ನೋಡಿ. ಅಂಕಿತ ನಾಮಗಳನ್ನು ಕೇಳ್ತಿರ್ತಾರೆ. ಓಕೆ, ಅಂಕಿತ ನಾಮಗಳು ನೋಡ್ರಿ. ವ್ಯಾಸರಾಯರದು ಅಂಕಿತ ನಾಮ ಶ್ರೀಕೃಷ್ಣ, ಶ್ರೀಕೃಷ್ಣ. ನರಹರಿ ತೀರ್ಥರದೇನ್ರಿ ಅಂಕಿತ ನಾಮ? ಶ್ರೀ ರಘುಪತಿ. ವಾದಿರಾಜರು ಕೇಳಿದ್ರ ಹಯವದನ. ಆಮೇಲೆ ಶ್ರೀಪಾದರಾಯರದು ಇದೇನಾಗಿರ್ತದ? ಹ್ಮ್ ರಂಗವಿಠಲ. ರಂಗವಿಠಲ ಇವ್ರದ್ದು, ಪುರಂದರ ವಿಠಲ ಅಂತ ಬಂದ್ರ ಪುರಂದರದಾಸರದು. ಇಲ್ಲಿ ಹರಿದಾಸ ಕೀರ್ತನೆಗಳನ್ನ ಮೊಟ್ಟ ಮೊದಲ ಬಾರಿ ರಚನೆ ಮಾಡಿದಂಥವ್ರು ಯಾರು ಅಂತ ಕೇಳಿದ್ರೆ ನರಹರಿ ತೀರ್ಥರಾಗಿರ್ತಾರ. ನರಹರಿ ತೀರ್ಥರ ಮೊದಲಿನ ಹೆಸರು ಏನ್ರಿ ಅಂದ್ರ ಸ್ವಾಮಿ ಶಾಸ್ತ್ರಿ ಆಗಿರ್ತದ, ಗೊತ್ತಿರ್ಲಿ, ಸ್ವಾಮಿ ಶಾಸ್ತ್ರಿ. ಸೊ ಒಂದ್ ನೆನಪಿಟ್ಕೊಳ್ರಿ ನೀವು, ಏನು ಅಂತಂದ್ರ ಹರಿದಾಸ ಕೀರ್ತನೆಗಳನ್ನ ಮೊದಲು ರಚನೆ ಮಾಡಿದಂಥವ್ರು ನರಹರಿ ತೀರ್ಥರು. ಹರಿದಾಸ ಪಿತಾಮಹ ಯಾರು ಕೇಳ್ಬೋದು? ಹರಿದಾಸ ಪಿತಾಮಹ, ಹರಿದಾಸ ಪಿತಾಮಹ ಏನ್ರ ಕ್ವಶನ್ ಬಂದ್ರ ಏನ್ ಹಾಕ್ರಿ? ಶ್ರೀಪಾದರಾಯರು ಹಾಕ್ರಿ, ಶ್ರೀಪಾದರಾಯರು ಸ್ನೇಹಿತರೆ. ಎಂತು ಮರುಳಾದೆ ನಾನೆಂತು ಮರುಳಾದೆ ಅಂತಕ್ಕಂಥದ್ದೇನಂದ್ರ ನರಹರಿ ತೀರ್ಥರ ಮೊಟ್ಟ ಮೊದಲ ಕೀರ್ತನೆ, ದಾಸ ಸಾಹಿತ್ಯದೊಳಗ ಕಂಡು ಬರುವಂತ ಮೊದಲ ಕೀರ್ತನೆ ಅಂತ ನಾವು ಕರಿತೇವೆ ಅದನ್ನ. ನೆಕ್ಸ್ಟ್ ಮುಂದೆ ನೋಡಿ, ಆ ಇಲ್ಲಿ ಪ್ರಶ್ನೆ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪಿದೆ ಅನ್ನೋದು ಗುರುತಿಸ್ಕೋಬೇಕು. ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ ಸ್ನೇಹಿತರೆ. ನಿಮ್ಮ ಆಯ್ಕೆ ಯಾವುದು?
ನಂದನ್ ಕುಮಾರ್, ನಂದನ್ ಕುಮಾರಿ ಅವರು ಕಡ್ಡಾಯ ಕನ್ನಡ ಪಾಸ್ ಆಗದ ರೆಗ್ಯುಲರ್ ಕ್ಲಾಸ್ ಮಾಡಿ ಅಂತೀರಿ. ಅವಶ್ಯವಾಗಿ ರೆಗ್ಯುಲರ್ ಕ್ಲಾಸ್ ನಾನು ಮಾಡ್ತೀನಿ. ಸೊ ನಿಮ್ಮಿಂದ ಒಂದು ಹೆಲ್ಪ್ ಬೇಕು, ಏನಂತಂದ್ರೆ ನೀವು ಕೂಡ ಈ ಕ್ಲಾಸಸ್ ಲಿಂಕ್ಗಳನ್ನು ಕ್ಲಾಸಿಗೆ ಬರೋಕ್ಕಿಂತ ಮುಂಚೆ ಎಷ್ಟು ಸಾಧ್ಯನೇ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹ್ಞೂ ಸ್ಟಾರ್ಟ್ ಮಾಡೋಣಂತೆ. ಸೊ ಬಾಲಕನ ಮಾವ ಮನೆಯ ಹೊರಗೆ ಒಳಗೆ ಜನರ ಗುಂಪು ಕಂಡು ಆಶ್ಚರ್ಯಚಕಿತರಾದರು ಅಂತ ಇದೆ. ಸೊ ಇಲ್ಲಿ ಡಿ ಕೊಡಾಕತ್ತೀರಿ. ಇಲ್ಲಿ ಕೆಲವರಿಗೆ ಸಿ ಡೌಟ್ ಬರ್ಬೋದೇನ, ಚಕಿತರಾದರು ಮಾವ ಅಂತ ಐತಿ ಅಂತ ಹೇಳಿ. ಗೌರವ ಸೂಚಕ ಶಬ್ದ ಏನು ತಪ್ಪಿಲ್ಲ, ಇದು option D. Okay good. Hayavadana ಎಂಬ ಅಂಕಿತವನ್ನ ಹೊಂದಿರುವಂತಹ ಕೀರ್ತನಕಾರ ಯಾರು? ನೋಡ್ರಿ, ಹಯವದನ ಅಂಕಿತನಾಮ ಹೊಂದಿರುವಂತವ್ರು ಯಾರಾಗಿರ್ತಾರೆ? ವಾ ವಾದಿರಾಜರಾಗಿರ್ತಾರೆ. ನಾನು ಆಗ್ಲೇ ಬರ್ದಿದ್ದೆ, ಶ್ರೀ ಶ್ರೀಕೃಷ್ಣ ಅಂತಕ್ಕಂಥದ್ದು ವ್ಯಾಸರಾಯರದು, ನರಹರಿ ತೀರ್ಥದ್ದು ಶ್ರೀ ರಘುಪತಿ ಅಂತಕ್ಕಂಥದ್ದು, ವಾದಿರಾಜರದು ಹಯವದನ, ಶ್ರೀಪಾದರಾಯರದು ರಂಗವಿಠಲ. ನೋಡ್ರಿ, ವಾದಿರಾಜರು ಮಧ್ವಯತಿಗಳು, ವಿದ್ವಾಂಸರು, ಪ್ರಸಿದ್ಧ ಹರಿದಾಸರಾಗಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ಬಳಿಯ ಕುಂಬಾಸಿ ಹತ್ರ ಹೂವಿನ ಕೆರೆ ಅಂತ ಬರುತ್ತೆ. ಎಲ್ಲಿ ಹೇಳಿ? ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ಬಳಿಯ ಕುಂಬಾಸಿ ಹತ್ರ ಹೂವಿನ ಕೆರೆ. ಸೊ ಇದು ಇವರ ಜನ್ಮಸ್ಥಳ ಆಗಿತ್ತು. ಆ ತಂದೆ ರಾಮಾಚಾರ್ಯು, ತಾಯಿ ಆ, ಗೌರಮ್ಮ ಆಗಿರ್ತಾರ. ಹಯವದನ ಇವರ ಅಂಕಿತನಾಮ ಆಗಿರ್ತದೆ, ನೆನ್ಪಿಟ್ಕೊಳ್ಳಿ. ಸಾಕಷ್ಟು ಕೃತಿಗಳನ್ನು ಕೂಡ ಬರೆದಾರೆ ಇವರು. ಇಸ್ತ್ರಿ ಎಂಬುದು ಯಾವ ಭಾಷಾ ಶಬ್ದ ನೋಡಿ ಸ್ನೇಹಿತರೆ? ವೆರಿ ಗುಡ್, ಫಾಸ್ಟ್ ಆಗಿ ಆನ್ಸರ್ ಮಾಡ್ತಿದ್ರು ಎಲ್ರು. ಇಸ್ತ್ರಿ, ಮೇಸ್ತ್ರಿ, ಪಪಾಯಿ, ಬಟಾಟೆ, ಈ ಹಣ್ಣುಗಳು ಬರಾಕತ್ತಾವ ಅಂದ್ರೆ ಪೋರ್ಚುಗೀಸ್ ಅನ್ಬೇಕು ನೀವು. ತಂಬಾಕು, ಅನಾನಸ್ಸು, ನಿಂಬೆ, ಹಾ ಇವೆಲ್ಲವುಗಳು ಪೋರ್ಚುಗೀಸ್ ನೋಡ್ರಿ. ಇಲ್ಲಿ ಇನ್ನೊಂದು ಗಮನಿಸ್ಕೊಳ್ಳಿ, ಕಾದಂಬರಿ ಇದೆ ಮುಸುಕು ತೆಗೆಯೇ ಮಾಯಾಂಗನೆ. ಮುಸುಕು ತೆಗೆಯೇ ಮಾಯಾಂಗನೆ ಅಂತಕ್ಕಂತಹ ಕಾದಂಬರಿ ಕರ್ತೃ ಎಂ ಎಸ್ ಪುಟ್ಟಣ್ಣನವರು, ಗಳಗನಾಥ, ಗುಲ್ವಾಡಿ ವೆಂಕಟರಾವ್ ಅವರು. ಈ ಮೇಲಿನ ಯಾರು ಅಲ್ಲ ಅಂತ ಇದೆ. ಉತ್ತರ ನೋಡಿ, ನಿಮ್ಮ ಆಯ್ಕೆ ಯಾವುದು? ಇವ್ರದ್ದು ಮೂರು ಕಾದಂಬರಿಗಳು ಬಹಳ ಪ್ರಮುಖ ರೀ. ಒಂದು ಮುಸುಕು ತೆಗೆಯ ಮಾಯಾಂಗನೆ, ಎರಡನೇದಾಗಿ ಅವರಿಲ್ಲದೂಟ, ಅವರಿಲ್ಲದೂಟ. ಓಕೆ, ಮೂರನೇದಾಗಿ ಯಾವುದು? ಮಾಡಿದ್ದುಣ್ಣೋ ಮಹಾರಾಯ.
ಓಕೆ, ಮುಸುಕು ತೆಗೆಯ ಮಾಯಾಂಗನೆ, ಮಾಡಿದ್ದುಣ್ಣೋ ಮಹಾರಾಯ, ಅವರಿಲ್ಲದೂಟ, ಮೂರು ಇವ್ರದ ಕಾದಂಬರಿಗಳು. ಯಾರಪ್ಪ ಅಂದ್ರೆ ಎಂ ಎಸ್ ಪುಟ್ಟಣ್ಣನವರಾಗಿರ್ತಾರೆ. ಗಳಗನಾಥ ಏನಪ್ಪಾ ಅಂತಂದ್ರೆ ಕಾದಂಬರಿ ಪಿತಾಮಹ ಅನ್ನೋದನ್ನ ಗಮನಿಸ್ಕೊಂತೀರಿ. ಗುಲ್ವಾಡಿ ವೆಂಕಟರಾವ್ ಅವರದು ಮೊದಲ ಕಾದಂಬರಿ, ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಯಾವುದ್ರಿ ಅದು? ಇಂದಿರಾಬಾಯಿ. ಇಂದಿರಾಬಾಯಿ ಅದಕ್ಕೆ ಇನ್ನೊಂದು ಹೆಸರೈತೆ ಸದ್ಧರ್ಮ ವಿಜಯವು. ಇದಕ್ಕೆ ಇನ್ನೊಂದು ಹೆಸರು ಏನ್ರಿ? ಸದ್ಧರ್ಮ ವಿಜಯವು ಎಂತಕ್ಕಂಥದ್ದಾಗಿರ್ತದೆ. ಓಕೆ, ಇಂದಿರೆ ಅಂತ ಇನ್ನೊಂದು ಕಾದಂಬರಿ ಬರ್ತದೆ. ಇಂದಿರೆ ಇದು ಕೆರೂರು ವಾಸುದೇವಾಚಾರ್ಯರದು, ಕೆರೂರು ವಾಸುದೇವಾಚಾರ್ಯ. ಓಕೆ, ನೆನ್ಪಿಟ್ಕೊಳ್ರಿ ಇವುಗಳನ್ನ. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಎಂ ಎಸ್ ಪುಟ್ಟಣ್ಣ ಚನ್ನಪಟ್ಟಣದಲ್ಲಿ ಜನಿಸಿರ್ತಾರ. ನೀತಿ ಚಿಂತಾಮಣಿ, ಪೇಟೆ ಮಾತೆ ನಜ್ಜಿ ಇವೆಲ್ಲ ಅವರ ಮಕ್ಕಳಿಗೆ ಸಂಬಂಧಿಸಿದಂತ ಪ್ರಮುಖ ಕೃತಿಗಳು. ಓಕೆ, ನೆಕ್ಸ್ಟ್ ದೀರ್ಘ ಸ್ವರವನ್ನ ಇನ್ನೂ ಎಳೆದು ಉಚ್ಚರಿಸುವಂತ ಅಕ್ಷರಕ್ಕ ಏನಂತ ಕರಿತೀರಿ? ದೀರ್ಘ ಸ್ವರವನ್ನ ಇನ್ನೂ ಎಳೆದು ಉಚ್ಚರಿಸುವಂತದ್ದಕ್ಕೆ ಏನಂತ ಕರೀತಾರೆ? ಉತ್ತರ ಏನ್ ನೋಡಿ, ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ, ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಆಯ್ಕೆ ಯಾವುದು? ಸುನೀತಾ ಅವರೇ, ಹಿಟ್ಟಿನ ಕೋಳಿನ, ಹಿಟ್ಟಿನ ಕೋಳಿ ಒಂದು ನಾಟಕ, ಬಿ ಪುಟ್ಟಸ್ವಾಮಯ್ಯ. ಆಮೇಲೆ ಹಿಟ್ಟಿನ ಹುಂಜ, ಹಿಟ್ಟಿನ ಹುಂಜ ಇದು ಯಾರ್ದ್ರಿ? ಹಿಟ್ಟಿನ ಹುಂಜ ಅಂತ ಬಂದ್ರೆ ನಾಟಕ ಗಿರೀಶ್ ಕಾರ್ನಾಡ್ರು. ಏನಿಲ್ಲಿ ದೀರ್ಘ ಸ್ವರವನ್ನ ಇನ್ನೂ ಎಳೆದು ಉಚ್ಚರಿಸುವಂತದಕ್ಕೆ ಪ್ಲುತಸ್ವರ ಅಂತ ಕರೀತಾರೆ. ಪ್ಲುತಸ್ವರ ಕನ್ನಡದಲ್ಲಿ ಬಳಕೆ ಇಲ್ಲ ನೋಡ್ರಿ. ಹ್ರಸ್ವ ಸ್ವರಗಳು ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಉಚ್ಚಾರ ಮಾಡುವಂಥದ್ದು ಅ, ಇ, ಉ, ರು, ಎ, ಓ, ಒಟ್ಟು ಆರು ಅದಾವ. ದೀರ್ಘ ಸ್ವರಗಳು ಏನಪ್ಪಾ ಅಂದ್ರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತ ಅಕ್ಷರಗಳು ಯಾವ್ಯಾವ್ದ್ರಿ? ಆ, ಇ, ಉ, ಎ, I, O, ಔ, ಇವು ಏಳು ಅದಾವ. ಆರು ಏಳು ಹದಿಮೂರು ಸ್ವರಗಳಾಗ್ಬಿಟ್ಟು ಪ್ಲುತ ಸ್ವರಗಳನ್ನ ನಾವು ಬಳಕೆ ಮಾಡಂಗಿಲ್ಲ. ಓಕೆ, ಹಾಗಾಗಿ ಕನ್ನಡದಲ್ಲಿ ಪ್ಲುತ ಸ್ವರಗಳು ಇಲ್ಲ, ಅದನ್ನ ನೆನಪಿಟ್ಟುಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ತ್ರಿಪದಿಯನ್ನ ಕನ್ನಡ ಜಾನಪದ ಗಾಯತ್ರಿ ಅಂತ ಕರೆದವರು ಯಾರು? ಈ ತ್ರಿಪದಿ ಅದಕ್ಕೆ ಬೇರೆ ಬೇರೆ ಹೆಸರು ಕರೆದಾರ ಅಂದ್ರೆ ನಾಲ್ಕು ಜನರನ್ನ ನೀವು ನೆನ್ಪಿಡಬೇಕು. ಉತ್ತರ ನೋಡ್ರಿ, ಬೇಂದ್ರೆ, ಬಿ ಎಂ ಶ್ರೀಕಂಠಯ್ಯನವರು, ಡಿ ಎಸ್ ಕರ್ಕಿ, ಹಾಮಾನಾಯಕ್ ಅಂತಿದೆ. Very good.
ಸುಮಾರು ಜನ ಎ ಕೊಡಕತ್ರಿ. ಓಕೆ, ಇಲ್ಲಿ ನೋಡ್ರಿ, ತ್ರಿಪದಿಯನ್ನ ಕನ್ನಡ ಜಾನಪದ ಗಾಯತ್ರಿ, ಬೇಂದ್ರೆ ಕನ್ನಡ ಛಂದಸ್ಸಿನ ಗಂಗೋತ್ರಿ, ಕನ್ನಡ ಛಂದಸ್ಸಿನ ಗಂಗೋತ್ರಿ ಯಾರಂದ್ರೆ ಡಿ ಎಸ್ ಕರ್ಕಿ ಕರೆದಾರ. ಜಾನಪದ ಜಾಹ್ನವಿ, ಅದೇ ತ್ರಿಪದಿಯನ್ನ ಜಾನಪದ ಜಾಹ್ನವಿ ಅಂತ ಕರೆದವ್ರು ಯಾರೀ? ಬಿ ಎಂ ಶ್ರೀಕಂಠನವರು. ಇನ್ನ ಆ ತ್ರಿಪದಿಯನ್ನ ಕನ್ನಡ ಛಂದಸ್ಸಿನ ತಾಯಿ ಬೇರು, ಕನ್ನಡ ಛಂದಸ್ಸಿನ ತಾಯಿ ಬೇರು ಹೀಗೆ ಕರೆದವ್ರು ಯಾರು ಅಂತ ಕೇಳಿದ್ರ ಅದು ಯಾರಾಗಿರ್ತಾರ? ರಂಶ್ರೀ ಮುಗುಳಿ ಆಗಿರ್ತಾರ, ರಂಗನಾಥ್ ಶ್ರೀನಿವಾಸ್ ಮುಗುಳಿ. ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಪಡೆದಿರ್ತಾರ, ಗೊತ್ತಿರ್ಲಿ. ರಸಿಕರಂಗ ಅವ್ರ ಕಾವ್ಯನಾಮ ಆಗಿರ್ತದ. ಓಕೆ, ಎಸ್, ಸರಿ, ಇದು ಇವತ್ತಿನ ಕ್ಲಾಸ್ ಆಗಿತ್ತು ರೀ. ಇನ್ನಷ್ಟು ವಿಚಾರಗಳನ್ನ ನಾವು ನಾಳೆ ನೋಡೋಣ. ಸೊ ಇವತ್ತು ಫಸ್ಟ್ ಡೇ ಹೆಂಗೆ ಬರ್ತೀರಿ ಅಂತ ನೋಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಸೊ ಯಾರ್ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅವ್ರನ್ನೂ ಜಾಯ್ನ್ ಮಾಡಿಸ್ರಿ. ಸೊ ಈ ಕ್ಲಾಸ್ ಜೊತೆಗೆ ಇನ್ನೊಂದು H S T R, G P S T R, T E ಟಿಗೆ ರಿಲೇಟೆಡ್ ಆಗಿ ಸೊ ನಮ್ಮ ಕನ್ನಡ ಟೆಕ್ಸ್ಟ್ ಬುಕ್ಸ್ ಅದು ನಮ್ಮ ಕನ್ನಡ ಮಾಧ್ಯಮ ಆಗಲಿ, ಸೊ ಏನು eighth nine tenth text book ಬರ್ತಾವಲ್ಲ ಅವುಗಳನ್ನು ಕೂಡ ಕ್ವಶನ್ ಆನ್ಸರ್ಸ್ ಬಿಡಿಸೋಣ ಅಂತ. ಸೊ ಒಟ್ಟಾರೆ ಅಂದರೆ ನಿಮ್ಮ ಒಂದು ಸಹಾಯ, ನಿಮ್ಮ ಒಂದು ಸಹಕಾರ ಬೇಕು. ಸೊ ಹಂಗಾಗಿ ಯಾರೆಲ್ಲ ನಿಮ್ಮ ಸ್ನೇಹಿತರಿದ್ರಿ ಅವ್ರಿಗೂ ಕೂಡ ಏನಪ್ಪ ಅಂದ್ರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸ್ರಿ. ಓಕೆ, ಕ್ಲಾಸ್ಗಳನ್ನು ನಾವು ನೋಡ್ತಾ ಬರೋಣ ಅಂತ ಡೈಲಿ. ಓಕೆ, thank you ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.